ಶ್ರುತಿ ಸಿಂಧೂರ ಸಂಗೀತ ಅಕಾಡೆಮಿ, ಗಿರಿನಗರ ವಿಶ್ವ ವಿಪ್ರತ್ರಯಿ ಪರಿಷತ್ತಿನ ಸಹಯೋಗದೊಂದಿಗೆ ಮಾರ್ಚ್ 9ರಂದು ಶನಿವಾರ ಯುವ ಉತ್ಸವ ಮತ್ತು ಮಾರ್ಚ್ 10ರಂದು ಭಾನುವಾರ ಶ್ರೀ ಪುರಂದರದಾಸ ಶ್ರೀ ತ್ಯಾಗರಾಜ ಆರಾಧನಾ ಮಹೋತ್ಸವ 2024ರ ಹಾಗೂ ಯುವ ಸಂಗೀತೋತ್ಸವ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸುತ್ತದೆ. ವಿದ್ವಾನ್ ನೇತೃತ್ವದ ಗೋಷ್ಠಿ ಗಾಯನ ಡಾಕ್ಟರ್ ಶ್ರೀಕಂಠಂ ನಾಗೇಂದ್ರ ಶಾಸ್ತ್ರಿರವರು ಮಾರ್ಚ್ 10ರಂದು ಮಧ್ಯಾಹ್ನ 11:30 ಗಂಟೆಗೆ ಪ್ರಶಸ್ತಿ ಕಾರ್ಯಕ್ರಮ. ಸನ್ಮಾನಿತರು ಹಿರಿಯ ಹಾಗೂ ಪ್ರಖ್ಯಾತ ಗಾಯಕರು ಡಾಕ್ಟರ್ ನಾಗಮಣಿ ಶ್ರೀನಾಥ್ ರವರಿಗೆ, ಬಂಗಾರಪೇಟೆಯ ಹಿರಿಯ ಹಾಗೂ ಪ್ರಖ್ಯಾತ ಮೃದಂಗ ವಾದಕರು ಎನ್ ಸತ್ಯನಾರಾಯಣರವರಿಗೆ, ಅಂತಾರಾಷ್ಟ್ರೀಯ ಪ್ರಖ್ಯಾತ ಪಿಟೀಲು ವಾದಕರು ಶ್ರೀಮತಿ ಡಾಕ್ಟರ್ ಜ್ಯೋತ್ಸ್ನಾ ಶ್ರೀಕಾಂತ್ ರವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು. ಮುಖ್ಯ ಅತಿಥಿಗಳು ಜಸ್ಟಿಸ್ ಶ್ರೀ ಎನ್ ಕುಮಾರ್, ವಿಶ್ರಾಂತ ನ್ಯಾಯಮೂರ್ತಿಗಳು, ಉಚ್ಚ ನ್ಯಾಯಾಲಯ, ಕರ್ನಾಟಕ. 12:30ಕ್ಕೆ ಶ್ರೀ ವಿ ಶ್ರೀಕಾಂತಂ ನಾಗೇಂದ್ರ ಶಾಸ್ತ್ರಿಗಳ ನೇತೃತ್ವದಲ್ಲಿ ಪಂಚರತ್ನ ಕೀರ್ತನೆಗಳ ಗಾಯನ, ಪ್ರಸಾದ ಭೋಜನ. ಇನ್ನು ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸುವವರು ಶ್ರುತಿ ಸಿಂಧೂರ Academy of Music Charitable Trust ಅಧ್ಯಕ್ಷರಾದ ಡಾಕ್ಟರ್ ಎನ್ ಮದನ್ ರವರು, ವಿಶ್ವ ವಿಪ್ರತ್ರಯಿ ಪರಿಷತ್ನ ಅಧ್ಯಕ್ಷರಾದ ಎಸ್ ರಘುನಾಥ್ ರವರು, ಕೆವಿ ರವಿಶಂಕರ್ ಶರ್ಮಾ ಕಾರ್ಯದರ್ಶಿಗಳು, ಶ್ರುತಿ ಸಿಂಧೂರ ಸಂಚಾಲಕರು, ಸಾಂಸ್ಕೃತಿಕ ವಿಭಾಗ, ವಿಶ್ವ ವಿಪ್ರತ್ರಯಿ ಪರಿಷತ್. ಎಲ್ಲ ಕಾರ್ಯಕ್ರಮದ ಬಗ್ಗೆ ನಮ್ಮ ಪ್ರಕೃತಿ ನ್ಯೂಸ್ ವಾಹಿನಿಯ ಮುಖಾಂತರ ಮಾಹಿತಿಯನ್ನು ಹಂಚಿಕೊಂಡರು.
ನಮಸ್ಕಾರ. ನಾನು ಮೃದಂಗ ವಿದ್ವಾನ್ ರವಿಶಂಕರ್ ಶರ್ಮಾ, ಸಂಸ್ಥಾಪಕ ಕಾರ್ಯದರ್ಶಿ, ಶ್ರುತಿ ಸಿಂಧೂರ ಅಕಾಡೆಮಿ ಆಫ್ ಮ್ಯೂಸಿಕ್, ಗಿರಿನಗರ. ಬರುವ ಭಾನುವಾರ ಮತ್ತು ಶನಿವಾರ 9, 10 ಮಾರ್ಚ್ ಗಿರಿನಗರದ ಪ್ರಸಿದ್ಧ ಅಕ್ಷರಂ ಆಡಿಟೋರಿಯಮಲ್ಲಿ ನಮ್ಮ ತ್ಯಾಗರಾಜರು ಹಾಗೆ ಶ್ರೀ ಪುರಂದರದಾಸರ ಆರಾಧನಾ ಮಹೋತ್ಸವ ಭಾನುವಾರ ಹಾಗೂ ಅದರ ಹಿಂದಿನ ದಿನ ಯುವ ಸಂಗೀತೋತ್ಸವವನ್ನು ನಾವು ಆಯೋಜನೆ ಮಾಡ್ತಾಯಿದ್ದೀವಿ. ಪ್ರಪ್ರಥಮ ಬಾರಿಗೆ ನಾವು ಈ ಸಲದ ವಿಶೇಷವಾಗಿ ವಿಶ್ವವಿಪ್ರತ್ರಯಿ ಪರಿಷತ್ ಅನ್ನೋ ಒಂದು ದೊಡ್ಡ ಸಂಸ್ಥೆಯೊಂದಿಗೆ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಹಿಂದಿನ ದಿನ ಯುವ ಸಂಗೀತೋತ್ಸವದಲ್ಲಿ ನಮ್ಮ ನಾಡಿನ ಅತ್ಯಂತ ಶ್ರೇಷ್ಠ ಯುವ ಕಲಾವಿದರಿಂದ ನಾವು ಬೆಳಗ್ಗೆ 9ರಿಂದ ಸಂಜೆ 9ರವರೆಗೆ ಅಕ್ಷರಂ ಆಡಿಟೋರಿಯಮಲ್ಲೇ ಸಂಗೀತ ಯುವೋತ್ಸವವನ್ನು ನಾವು ಆಯೋಜಿಸಿದ್ದೇವೆ. ಅದರ ನಂತರದಲ್ಲಿ ಮಾರನೇ ದಿನ ಬೆಳಗ್ಗೆ ನಮ್ಮ ವೈಶಿಷ್ಟ್ಯಪೂರ್ಣವಾದ ಉಂಚವೃತ್ತಿಯೊಂದಿಗೆ ಪ್ರಾರಂಭ ಮಾಡಿ ಬೆಳಗ್ಗೆ 6ರಿಂದ 8 ಗಂಟೆ ತನಕ, ತದನಂತರದಲ್ಲಿ ಸಂಗೀತ ಸೇವೆ ನಂತರ 10ರಿಂದ 10:30, 11:30 ಅಷ್ಟೊತ್ತಿಗೆ ನಾವು ಸಭಾಭವ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ಆ ಸಭಾ ಕಾರ್ಯಕ್ರಮದಲ್ಲಿ ನಮ್ಮ ರಾಷ್ಟ್ರದ ಅತ್ಯಂತ ಹೆಚ್ಚು ವಿದ್ವತ್ ಸಂಗೀತ ಕ್ಷೇತ್ರದಲ್ಲಿ ತಮ್ಮ ಸೇವೆಯನ್ನು ಅಪಾರವಾಗಿ ಸಲ್ಲಿಸತಕ್ಕಂಥ ವಿದುಷಿ ಡಾಕ್ಟರ್ ನಾಗಮಣಿ ಶ್ರೀನಾಥ್ ಅವರಿಗೆ ನಾವು ಸನ್ಮಾನ ಕಾರ್ಯಕ್ರಮ, ಹಾಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲ ಕಡೆ ತಮ್ಮ ವಿಶೇಷವಾದ ವಯಲಿನ್ ವಾದನದಿಂದ ತಮ್ಮದೇ ಆದ ಛಾಪು ಮೂಡಿಸಿರುವ ಡಾಕ್ಟರ್ ಜ್ಯೋತ್ಸ್ನಾ ಅವರಿಗೆ ಪಿಟೀಲು ಗಾಯನದಲ್ಲಿ ತಮ್ಮ ಪಿಟೀಲು ವಾದನದಲ್ಲಿ ತಮ್ಮ ಹೆಸರನ್ನು ಅವರು ಮಾಡಿರೋ ದೃಷ್ಟಿಯಿಂದ ಅವರಿಗೆ, ಹಾಗೂ ತಮ್ಮದೇ ಆದ ವಿಶೇಷ ರೀತಿಯಲ್ಲಿ ಬಂಗಾರಪೇಟೆ, KGF, Kolar, Chintamani ಇಲ್ಲೆಲ್ಲ ತಮ್ಮ ಮೃದಂಗ ವಾದನದ ಛಾಪು ಮೂಡಿಸಿ ಯಾವುದೇ ಒಂದು ಪ್ರತಿಫಲಾಕ್ಷೆ ಇಲ್ಲದೆ ತಮ್ಮ ಮೃದಂಗ ವಾದನವನ್ನು ನುಡಿಸಿ ವಿಶೇಷವಾಗಿ ಶಿಷ್ಯರನ್ನ ಸಂಗೀತಕ್ಕೆ ಮೃದಂಗದ ಮೂಲಕ ಕರ್ಕೊಂಡು ಬರ್ತಾ ಇರುವಂಥ ವಿದ್ವಾನ್ ಎನ್ ಸತ್ಯನಾರಾಯಣ, ಈ ಮೂರು ಹಿರಿಯ ಕಲಾವಿದರಿಗೆ ನಾವು ಸನ್ಮಾನ ಕೂಡ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಜಸ್ಟಿಸ್ ಎನ್ ಕುಮಾರ್ ಸರ್ ಅವರು, ಹಾಗೆ ನಮ್ಮ ವಿಶ್ವ ವಿಪ್ರತ್ರಯಿ ಪರಿಷತ್ತಿನ ಅಧ್ಯಕ್ಷರಾದಂಥ ರಘುನಾಥ್ ಸರ್ ಅವರು, ಹಾಗೆ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂಥ ಡಾಕ್ಟರ್ ಎನ್ ಮದನ್ ಇವರ ಮೂವರ ಅಧ್ಯಕ್ಷತೆಯಲ್ಲಿ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ದಯಮಾಡಿ ತಾವೆಲ್ಲರೂ ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ತನ್ಮೂಲಕ ಸಂಗೀತ ಕಲಾವಿದರು, ಸಂಗೀತ ಸಂಸ್ಥೆ ಹಾಗೂ ಸಂಗೀತವನ್ನು ಪ್ರೋತ್ಸಾಹಿಸಬೇಕು ಅಂತ ಹೇಳಿ ಈ ಮೂಲಕ ಕೇಳ್ಕೊಳ್ತೀನಿ. ಎಲ್ಲರಿಗೂ ಸ್ವಾಗತ, ನಮಸ್ಕಾರ. ಈ ಕಾರ್ಯಕ್ರಮಕ್ಕೆ ಎಲ್ಲ ಕಾರ್ಯಕ್ರಮಗಳು ಎರಡೂ ದಿನದ ಕಾರ್ಯಕ್ರಮಗಳಿಗೆ ತಮ್ಮೆಲ್ಲರನ್ನು ಆತ್ಮೀಯವಾಗಿ ಬನ್ನಿ, ನಮ್ಮನ್ನು ಪ್ರೋತ್ಸಾಹಿಸಿ ಸಂಗೀತ ಕಲಾವಿದರು ಹಾಗೂ ಸಂಗೀತ ಸಂಸ್ಥೆಗಳನ್ನು ಪ್ರೋತ್ಸಾಹಿಸಬೇಕಾಗಿ ಎರಡೂ ಸಂಸ್ಥೆಗಳ ಪರವಾಗಿ ನಾನು ರವಿಶಂಕರ್ ಶರ್ಮಾ ಹಾಗೆ ವಿಶ್ವ ವಿಪ್ರತ್ರಯಿ ಪರಿಷತ್ತಿನ ಉಪಾಧ್ಯಕ್ಷರಾದಂಥ ಶ್ರೀ ಸುದರ್ಶನಂಜಿಯವರು, ನಮ್ಮ ಶ್ರುತಿ ಸಿಂಧೂರ ಅಕಾಡೆಮಿಯ ಶಿಷ್ಯರು ಹಾಗೂ ಪೋಷಕ ವೃಂದದ ಪರವಾಗಿ ತಮ್ಮೆಲ್ಲರಿಗೂ ಆತ್ಮೀಯವಾದ ಹಾಗೂ ಗೌರವಪೂರ್ಣಕವಾದ ಆಮಂತ್ರಣವನ್ನು ಈ ಮೂಲಕ ನೀಡ್ತಾ ಇದ್ದೀನಿ. ನಮಸ್ಕಾರ.